ಗೈಸ್, ಬೆಳಗ್ಗೆನೆ ಕೋತಿ ಓಡಿಸೋ ಕೆಲಸ ಆಗ್ಬಿಟ್ಟೈತೆ ಎದ್ದ ತಕ್ಷಣ. ಆಗಿದ್ರೆ
ಮಿಷಿನ್ ತಂದಿಲ್ಲ ಅಂತ.
ನೀನೇ ಒಂದು ಮಿಷಿನ್ ತಗೊಬಿಡತ್ತೆಗೆ.
ಅದೇನೋ ಅಜ್ಜಿಗೆ ಇರ್ವೆ ಚಿಂತೆ ಯಾರ ಮಗಳಿಗೆ ಮಿಂಡಿನ ಚಿಂತೆ ಅಂತ ಹಂಗಕ್ಕ ಜನ ನಿನ್ಗ.
ಗೈಸ್, ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಅಡುಗೆ ಮಾಡ್ತವ್ರೆ. ಇವತ್ತು ಅರ್ಜುನ್ ಅವ್ರ ಮನೆಯವ್ರದ್ದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿರೋದು.
ಎಲ್ಲ ಊಟಕ್ಕೆ ಬನ್ನಿ.
ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಹೋಬಳಿ, ಕೊಡಗಳಿ ಪಂಚಾಯತಿ, ಮಾಲ್ಗಳಿ ಗ್ರಾಮದಲ್ಲಿ ರಘು ಅನ್ನುವನು ಇಟ್ಟು ಓಡಿಸೋದ್ರಲ್ಲಿ ಶೂರ ಏನ್ ಮಾಡೋರು.
ಹಾಂ,
ಯಾರು ಸರಿಯೇ ಈ ನಂಬರ್ ಕಾಲ್ ಮಾಡಿ ಬಂದು ಇಟ್ಟು ಮಾಡ್ಕೊಡಕ್ ರೆಡಿ ಅವನೇ.
ಕಾಯಿ ಮತ್ತೆ ಕಡಲೆ ಮಸಾಲೆ ಎಲ್ಲ ನಾಡ್ಸ್ಕೊಂಡು ಹೋಗ್ಬೇಕು.
ದಿನ ದಿನ ಅಣ್ಣ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Guys, ಬೆಳಗ್ಗೆನೆ ಕೋತಿ ಓಡಿಸೋ ಕೆಲಸ ಆಗ್ಬಿಟ್ಟೈತೆ ಎದ್ದ ತಕ್ಷಣ. ಏನು ಮನೆ ಮೇಲೆ ದಡ ದಡ ಅಂತ ಓಡಾಡ್ತಿದ್ದ. ಗೈಸ್, ಈಗ ಬೊಮ್ಮೇಶ್ವರನ ದೇವಸ್ಥಾನದ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಅಲ್ಲೊಂದು ಸ್ವಲ್ಪ ಏನೋ ಮೈಕ್ ಸೆಟ್ ಬರ್ತಾ ಇಲ್ವಂತೆ, ಚೆಕ್ ಮಾಡಬೇಕು, ಬನ್ನಿ ಹೋಗೋಣ. ಊಟ ಮಾಡ್ಬಿಟ್ಟು ತಟ್ಟೆ ಅಲ್ಲೇ ಮಾಡ್ಬಿಟ್ಟು ನಿಮ್ಮ ಮಮ್ಮಿ ಎತ್ಕೊಬಿಡು. ನಾನು ಸ್ವಲ್ಪ ಬಾಮಪ್ಪನ ದೇವಸ್ಥಾನದ ಹತ್ರ ಹೋಗಿದ್ದು ಬರ್ತೀನಿ. ಬಾಮಪ್ಪನ ದೇವಸ್ಥಾನದ ಹತ್ರ ಮೈಕ್ ಸೆಟ್ ಬಾಮಪ್ಪನ ದೇವಸ್ಥಾನದ ಹತ್ರ ಮೈಕ್ ಸೆಟ್ಟು ಬರ್ತಾ ಇಲ್ವಂತೆ, ಚೆಕ್ ಮಾಡಿಕೊಡು ಅಂತ ಫೋನ್ ಮಾಡಿದ್ರು, ಹೋಗಿ ಬರ್ತೀನಿ. ಹಾಂ ಗೈಸ್, ದೇವಸ್ಥಾನದ ಹತ್ರ ಬಂದಿದ್ದೀನಿ. ಜಾಕ್ ತರಿಸ್ಲಿಲ್ವಣ? ಹಾಂ,
ಏನೋ ರೆಡಿ ಮಾಡೀನಿ ಅಂತ ಅದೇನೋ ಮುಂಚೆ 200 ರೂಪಾಯಿ ಹಾಕಿದ್ನ, ಅದು ಹೇಳ್ತಾ ಇತ್ತು, ನಾ 2 ದಿನ ಇರ್ಲಿಲ್ಲ.
ಅದು ಬರೀ ಮೈಕ್ ಹಾಕೊಳಕ್ ಅಷ್ಟೇ ಅಣ್ಣ. ಅದು ಇದು ಇದು ಬರಲ್ಲ, ಅದರಲ್ಲಿ ನೀಟಾಗಿ ಕ್ಲಾರಿಟಿ ಬರಲ್ಲ.
ಹಾಂ, ಅದೇ ಸೌಂಡ್ ಬತ್ತ ಅಷ್ಟೇ. ಪುಸ್ಕಿ ತಂದು ಹಾಕಿದ್ನಂತೆ ಅವತ್ತು ನಮ್ಮಲ್ಲಿ ಇಲ್ಲಿಗೆ ಹಾಕು ಅಂತ ಇಲ್ಲಿಗೆ ಹಾಕಿದ ಅಷ್ಟೇ ಅದ.
ಹ್ಞೂ, ಅಲ್ಲಿ ಅದಕ್ಕೆ ಅದು ಮೈಕ್ ಹಾಕೊಳಕ್ ಅಷ್ಟೇ ಅದು.
ಹಾಂ, ಅದು ವಿಚಾರಕ್ಕೆ ಬಂದು.
ಗೈಸ್, ಚಿಪ್ಸೆಟ್ ಪ್ರಾಬ್ಲಮ್ ಐತೆ, ಅದನ್ನು ರೆಡಿ ಮಾಡ್ಸೋಕೆ ಹೇಳಿದ್ದೀನಿ. ಬನ್ನಿ ಹೋಗೋಣ ಈಗ, ಇಲ್ಲಿ ಕೆಲಸ ಮುಗೀತು. ಈ ಅಪ್ಪನ್ನ ಬೆಳಗ್ಗೆಯಿಂದ ಕಾಯ್ಕೊಂಡು ಕೂತ್ಕೊಂಡು ಸಾಕಾಗೋಯ್ತು.
ಓ ಸಾಕಾಗೋಯ್ತು.
ಎಲ್ಲ ಒಂದು ಕಡೆ ಹೋಗುವ ಅಂದ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಬೆಳಗ್ಗೆಯಿಂದ 2 ಸಲ ಮನ್ಗಿದ್ದು 2 ಸಲ ಎದ್ದಿದ್ದೀನಿ. ಈಗ ಗದ್ದೆ ಹತ್ರ ಮಿಷಿನ್ ಬಂದೈತೆ ಭತ್ತ ಕೊಯ್ಯಕ್ಕೆ, ಬಾ ನೋಡ್ಕೊ ಬರ್ಮ ಅಂದ್ಬಿಟ್ಟು ಕರ್ಕೊ ಬಂದವನೆ.
ಇಲ್ಲಿ ನೋಡ್ರಿ ಯಾವ ಮಿಷಿನ್ ಇಲ್ಲ.
ಇಲ್ಲಿ ನೋಡಿದ್ರೆ ಯಾವ ಮಿಷಿನು ಬಂದಿಲ್ಲ, ಬರೀ ಎಲ್ಲ ಸುಳ್ಳು ಸುಳ್ಳು. ಸರಿ ಇಲ್ಲ ಪಳ್ಳು ಇದು, ಯಾರು ನಂಬೇಡ್ರಿ ಇವನ್ನ. ಹಾಂ ಬೊಮ್ಮೇಶಣ್ಣ, ನೀನು 11 ಗಂಟೆಲಿ ಹೋಗಿ ಎಷ್ಟು ಟೈಮೀಗ?
ಹ್ಮ್ ಹ್ಮ್ ಲೋ ಅಲ್ಲಿ ಎಡ್ದು ನಾನು ಎತ್ತಿ.
ಹಾಂ, 4 ಗಂಟೆ ಆಗದೆ. 4 ಗಂಟೆ ತನಕ ನೀನೇನಂದೆ?
ಹ್ಮ್
ರಾಮಂದ್ರಕ್ಕೆ ಬಂದಾಗ ಬೆಳಗ್ಗೆ ಏನಂದೆ?
ಅಲ್ಲಿ ಏನು ಕೆಲಸ ಇಲ್ಲ.
11 ಗಂಟೆ ಅಷ್ಟೆಲ್ಲ ಹೋಗಿ ಬಂದ್ಬಿಡ್ತೀನಿ ನಾನು, ನೀನು ಹೋಗಿದ್ದು ಬಂದ್ಬಿಡು, ನಿನ್ನ ಕೆಲಸ ಮುಗಿಸ್ಕೊಂಡು ಅಂದೆ.
ಹ್ಮ್ ಹ್ಮ್
ಇವನು ಬಂದ್ಬಿಡ್ತಾನೆ ಅಂತ ಗೈಸ್ ನಾನು ನನ್ನ ಇದ್ದಂಥ ಕೆಲಸಗಳನ್ನು ಬೇಗ ಮುಗಿಸ್ಕೊಂಡು ಇವತ್ತು ಲಾಗ್ನೂ ಮಾಡೋಕ್ಕಾಗಿಲ್ಲ, ಅಲ್ಲೆಲ್ಲ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ ಇವನಿಂದ. ಲೇಟ್ ಆಯ್ತದೆ ವೀಡಿಯೋ ಮಾಡಿ ನಿಂತ್ಕೊಂಡ್ರೆ ಕೆಲಸಗಳೆಲ್ಲ ಲೇಟ್ ಆಯ್ತದೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮುಗಿಸ್ಕೊಂಬಂದೆ.
ಹ್ಮ್ ಹ್ಮ್
ಇವನು ನೋಡಿದ್ರೆ ಫೋನ್ ಮಾಡಿದ್ರೆ 11 ಗಂಟೆಗೆ ಬಂದು ನಾನು ಈಗ ಹೋಯ್ತಾ ಇದ್ದೀನಿ, ಬರ್ತೀನಿ ಅಲ್ಲಿ ಎಷ್ಟೊತ್ತು, 10 ನಿಮಿಷ ಅಂದ.
ಹ್ಮ್
11 ಗಂಟೆಲಿ ಫೋನ್ ಮಾಡಿದ್ದಕ್ಕೆ ಬಂದಿರೋದು ಎಷ್ಟೋ ಗಂಟೆಗೆ? 4 ಗಂಟೆ. ಈಗ ಬಟ್ಟೆ ಬೇರೆ ಚೇಂಜ್ ಮಾಡಬೇಕಾ?
ಇಲ್ಲ, ತೂಕದ ಮನೆಗೆ ಹೋಗ್ಬಿಟ್ಟು ಹಂಗೆ ಬಂದಾರ.
ಸ್ನಾನ ಮಾಡು, ಸೂತ್ ಕೂತ್ ಮನೆಗೆ ಹೋಗಿದೆ ಅಂತ ಅಂದ್ಮೇಲೆ ಸ್ನಾನ ಮಾಡು.
ಅಕ್ಕಿ
ನಾನು ಹಂಗಾರೆ ಮನೆಗೆ ಹೋಗಿ ಮುಖ ಗೀಗ ತೊಳ್ಕೊಂಡು.
ಎಲ್ಲವೂ ಆಗೋಗವ ಈ ಮುಂಡೆ ಏನಕ್ಕೆ ಇನ್ನೂ ಮಿಷಿನೇ ತರ್ತಿಲ್ವಲ್ಲ?
ಹಾಂ,
ಹ್ಮ್
ಏನ ಏನಣ್ಣ?
ಎಲ್ರೂ ಆಗೋಗವ ಭತ್ತ.
ಹಾಂ, ನಿನಗೇನು ಸಂಕಟ? ಎಲ್ರವು ಆಗಿದ್ರೆ
ಮಿಷಿನ್ ತಂದಿಲ್ಲ ಅಂತ.
ನೀನೇ ಒಂದು ಮಿಷಿನ್ ತಗೊಬಿಡತ್ತೆಗೆ.
ಅದೇನೋ ಅಜ್ಜಿಗೆ ಇರ್ವೆ ಚಿಂತೆ ಯಾರ ಮಗಳಿಗೆ ಮಿಂಡಿನ ಚಿಂತೆ ಅಂತ ಹಂಗಕ್ಕ ಜನ ನಿನ್ಗ.
ಆದ್ರೂ ಚೆನ್ನಾಗಿ ಮಾತಾಡ್ತಿದ್ದೆ ಬೊಮ್ಮೆಸಳ ನೀನು. ಆ
ನಾನು ತಿನ್ನೇನು
ಇಂಥ ಇವೆಲ್ಲ ಎಲ್ಲಿ ಮಡಿಕೊಂಡಿದೆ? ಯಾವ ಬತ್ತಲ್ಕೆ ಹೋಗಿ ಮಡಿಕೊಂಡಿದೆ?
ಮಡಿಕತ್ತೀನಿ ನಿನ್ನಂತ ಸಮಯ ಸಂದರ್ಭ ನೋಡಿ ಮಾತಾಡ್ತಿರ್ತಾರಲ್ಲ, ಅವಾಗ ಬಿಡ್ತೀನಿ ಬಾಣ.
ನನ್ನಂತವ್ರಿಗೆ ನಾನು ಏನಪ್ಪ ನಿನಗೆ ಅಂಥದ್ದು ಮಾಡಬಾರ್ದು ಮಾಡ್ದಿ.
ಅಂತ ನೀನೇ ಒಂದು ಮಿಷಿನ್ ತಕೊಬಿಡು ಅಂತಿದೆ.
ವಾ, ಏನೇನು ಬಿಸ್ನೆಸ್ ಮಾಡೋ ಐಡಿಯಾ ಕೊಡು, ಬಿಸ್ನೆಸ್ ಮಾಡೋ ಐಡಿಯಾ ಕೊಡು ಅಂತಿಲ್ಲ, ಕೊಟ್ಟಿ ತಕೋ ಮಾಡು.
ಬಂಡವಾಳ ಯಾರು ಕೊಟ್ಟರು?
ಹಾಂ, ಬ್ಯಾಂಕ್ನವ್ರು ಕೊಡ್ತಾರೆ, ಬ್ಯಾಂಕ್ನವರು.
ಮುದುಸನ. ಈಗ ಮನೆ ಕಟ್ಟರು ಸಾಲನೇ ತೀರ್ಸ ಬಡ್ಡಿದೆ ಫಸ್ಟು ಅಂತಾರ.
ಏ ಹಾಕ್ಸ್ಬೇಡಿ, ನಂದ್ರಲ್ಲಿ ಹಾಕ್ಸ್ಕೊಡ್ತೀನಿ ನಡಿ.
ಏನು ಬೇಡ
ಓ ಏನೇಯ
ಬಾ ಹೇಳ್ಕೊಟ್ಟೆ.
ನೀನು ಎಲ್ಲಿ ರೂಮು ರೂಮು ರೂಮ್ ರೂಮ್ ನೋಡ್ತಿದ್ಯಲ್ಲ, ನಮ್ಮ ಕೈಲಿ ನಡೀಕಾಗೋಲ್ಲ, ಚಪ್ಪಲಿ ಹಾಕ್ತಾನೆ. ಓ ಇಕ್ಲು ಮಾಡ್ಬಿಟ್ಟು ಚಂದ್ರಣ್ಣ.
ಬಾ.
ಹ್ಞೂ ನಡಿ.
ಇಟ್ಲು ಮಾಡವನೆ, ಇಲ್ಲಿ ನೀರ ಬಿಟ್ಟವನೆ. ಮನಾಳ ಮಾಡಿ. ವಾ
ಏನ ಅತ್ತಗೆಲ್ಲ ಐತೆದ್ದು ನೀರು?
ಅತ್ತಾಗ ಹೋಗುದಿಲ್ಲ ಕಲ.
ಓ
ಅದೇ ಹಿಂಗು ಮಾಡೋದು ಇಕ್ಲ ಊಟ ಹುಟ್ಟಿಸ್ತವನೆ ಯಾರು ಅಂತ.
ಇನ್ನೆಂಗ್ ಮಾಡೋರು, ಇನ್ನೆಂಗ್ ಮಾಡೋರು?
ಅದೊಂದ್ ಕೈ ಕೊಟ್ಟಿದ್ರೆ ಆಗೋದು ಸಾಕಾಗೋದು. ಎಲ್ಲ ಮನಿ ಕಟ್ಟಾದ, ಮನಿ ಕಟ್ಟಾದ
ಫುಲ್ ಎಲ್ಲ ನೀರು ನೀರೆಲ್ಲ ತಪ್ಪಾಕ್ಬಿಟ್ಟಿರೋ ಹಂಗವ್ರೆ.
ನೀರು.
ಆ ಇಲ್ಲಿ ಇವನ್ ಕೆಲ್ಸ ನೋಡಿಲ್ಲಿ, ಎಲ್ಲ ಮುಗ್ದೋದ್ಮೇಲೆ ತೇವ್ರಿ ಕಟ್ಟಿರೋದು ಇವ. ಅಡ್ಡಾಳೆ ಬಿದ್ದಿದ್ದಾಗ ಈಗ ತೇವ್ರಿ ಕಟ್ಟವನೆ. ಅಯ್ಯೋ ಭಗವಂತ. ಔಟ್ ಟಿಲ್ಲರೆಲ್ಲ ಹೊಡೆದಿದ್ದು ನಿಂದುವೆ.
ಹೌದು ತಪ್ಪು
ಈ ಗಾಳಿ ಬರ್ತಕ್ ಮನೆ ಕತ್ತಿರೋದು ಇದು ಹಿಂಗೆ.
ಅಯ್ಯೋ ಈ ಹಾಳಾದ ಹುಡುಗಳು.
ಓ ಅವತ್ ನಿಮ್ಮ ಅಟ್ಟಿಗಂಟು ಬಂದವೇ ಓ ಹುಳಗಳು. ರಮೇಶಣ್ಣ ಈಗ ಮಿಷಿನ್ ಎಲ್ಲ ಹೊಡೆದು ಎಲ್ಲ ಇದಾಯ್ತಲ್ಲ, ಆಮೇಲೆ ಕೂತ್ಕೊಂಡು ಒಂದೊಂದು ಕಾಲ್ನ ನಾನು ನೀನು ಆಯ್ಮ ಬಾ.
ಅದೇನೋ ಗಾದಿ ಹೇಳ್ತಾರಲ್ಲ ಹಂಗ ನಡಿ,
ಏನ
ಹೇಳೋದ್ ಬೇಡ ನಡಿ. ಬಾಗ್ಲು ಕಿಂಡಿಲಿ ಹೋಗೋದು ಬಿಟ್ಬಿಟ್ಟು ಬತ್ಲ ಕಿಂಡಿಲಿ ಹೋಗೋದು ಹಿಡಿತಿದ್ರಂತೆ ಹಂಗ.
ಹಂಗೆ ಹೇಳ್ತಾ ಇದೆಯಾ? ಸರಿಕಪ್ಪ ಆಯ್ತು, ನಿನ್ನಷ್ಟು ಅನುಭವ ನನಗಿಲ್ಲ. ಬಾ
ನನ್ನಷ್ಟು ಅನುಭವ ನೀ ಪಡ್ಕೋಬೇಕಾದ್ರೆ
ಅಣ್ಣ, ಯಾವಾಗ ಫ್ರೀ ಆಗ್ತೀರಾ ನೀವು?
ಯಾಕೆ
ನಮ್ಮ ತೋಟಕ್ಕೆ ಹೋಗಿ ಬರೋಣ ಚಾಮರಾಜನಗರಕ್ಕೆ.
ಹೋಮ ನಡಿ, ಈಗ ಸದ್ಯಕ್ಕೆ ಏನು ಬೇಡ.
ಸದ್ಯಕ್ಕೆ ಏನೇ ಬೇಡ ಅಂದ್ರೆ ಅರ್ಜೆಂಟ್ ಅತಿ ಶೀಘ್ರದಲ್ಲೇ ಹೋಗ್ಬೇಕು.
ಯಾಕೆ
ಒಂದು ಸ್ವಲ್ಪ ಕೆಲಸ ಇದೆ ಅಲ್ಲಿಂದ, ನಿಮ್ಮಿಂದ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ.
ನನ್ನ ತಾತ ಚೂರಿ ಪೂಜೆ ಪುನಸ್ಕಾರಗಳು ಏನಾರು ಇದೆಯಾ?
ಖಂಡಿತವಾಗ್ಲೂ ಅಲ್ಲ, ಒಂಚೂರಲ್ಲಿ ಏನೋ ತೋರಿಸ್ಬೇಕಾಗಿತ್ತು ನಿಮಗೆ.
ಹೌದಾ?
ಹಾಂ,
ಏನು ತೋರ್ಸ್ಬೇಕಾಯ್ತು?
ತೋಟದಲ್ಲಿ ಏನೋ ತೋರಿಸ್ಬೇಕು, ಏನೋ ಕೇಳಬೇಕು ಅದ್ರ ಬಗ್ಗೆ. ವ್ಯವಸಾಯದ ಬಗ್ಗೆ ನಮ್ಗೆ ಅಷ್ಟೊಂದು ಒಲವಿಲ್ವಲ್ಲ, ಕರ್ಕೊಂಡೋಗಿ ನಿಮ್ಮನ್ನ ಕೇಳಿದ್ರೆ ಗೊತ್ತ.
ಯಾರಿಗೂ ಬೇರೆಯವ್ರು.
ನೀನು ಹೋಗು ಅಂತ ಇಂಥ ಜಾಗಕ್ಕೆಲ್ಲ ನಾನು ಬರಲ್ಲ ಒಳಗಡೆ. ಅಣ್ಣ ಇದು ದರ್ಬೆ ಹುಲ್ಲಲ್ವ ಇದು? ಮತ್ತೆ 500 ಇಲ್ಲಿಂದನೇ ಕುಯ್ಕೋ ಕೊಡು. ಹಾ ಗುರುಗಳಿಗೆ ಅವತ್ತು ಪೂಜೆ ಮಾಡೋಕೆ ದರ್ಬೆ ಹುಲ್ಲಿಲ್ಲ ದರ್ಬೆ ಹುಲ್ಲಿಲ್ಲ ಅಂತಿರಲ್ಲ, ಕುಯ್ಕೋ ಕೊಡಕ್ಕಿಲ್ವಾ? ಮಾತ್ನಿ ಆಡಲ್ಲ ನೀವು ಆಯ್ಸ್ವಾಮಿ. ಗುರುಗಳು ದರ್ಬೆ ಹುಲ್ ಕೇಳ್ತಿದಲ್ಲ, ಕುಯ್ಕೋ ಕೊಡಕ್ಕಿಲ್ಲ ಇಲ್ಲಿಂದ ಅಂತ ಅಂದೆ.
ಹಸಿದೆ ಬೇಕಾ ಗುರುಗಳೇ ಅಂತ ಕೇಳ್ದಿ.
ಹಾ
ಇಲ್ಲ ತಂದಿದ್ದೀವಿ ಕಂದ್ ಬಿಡಿ ಅಂದ್ರು.
ತಂದಿದೀವಿ ಅಂದ್ರೆ
ಸರಿ ಬಿಡಪ್ಪ ಆಯ್ತು ಅಂದ್ರು. ಅದೇ ಚಿನ್ನ ಎಲ್ಲ ಚಿಗುರಲ್ಲ ದರ್ಬೆ ಹುಲ್ಗೆ.
ಈಗ ಸರಿ, ಯಾವಾಗೊಮ್ಮ ಚಾಮರಾಜನಗರಕ್ಕೆ? ನೀನ್ ಭತ್ತ ಎಲ್ಲ ಕುದಾದ್ಮೇಲೆ ಒಮ್ಮ.
ಸರಿ ಆಯ್ತು.
ನೀ ಯೋಚನೆ ಮಾಡ್ಬೇಡ, ನಾನು ನೀ ಮುದೇ ಜೊತೆಲಿ ಸೇರಿ
ನನ್ನ ಕೆಲಸ ಅನಿಲ್ಲ ಅಂತ ನಾನು ಹಂಗ ಅನ್ಕಂದೆ ಇಲ್ವಲ್ಲ, ನೀ ಯಾಕೆ ಹಂಗ ಅನ್ಕಂದೆ?
ನಿನ್ನ ಮನದಾಳದ ಮಾತು ನನಗೆ ಗೊತ್ತಾಗುತ್ತೆ ಬೊಮ್ಮೇಶಣ್ಣ.
ಇಲ್ಲ ಕಂದ, ಇಲ್ಲ ಕಂದ, ನಾನು ಯಾವತ್ತೂ ಹಂಗನ್ನಲ್ಲ.
ಅನ್ನಲ್ವಾ? ಓಲಿ ಒಂಚೂರು ಜೋರಾಗಿ ಮಾತಾಡೋದು, ಯಾಕೆ ಮೆತ್ತಗೆ ಮಾತಾಡೆ? ಇಲ್ಲಿ ಯಾರು ಇಲ್ಲ ಇರೋರು ಇಬ್ರು.
ಯಾರು ಇದ್ರಿಯೇ ಮಾತಾಡೋದು ನಾನು, ಯಾರು ಇಲ್ದರೆ ಯಾಕೆ ಮಾತಾಡ್ನಿ? ಹುಚ್ಚ ಅನ್ಕೋತಾರೆ ಯಾರು ಇಲ್ದಿದ್ದಾಗ ಮಾತಾಡಿದ್ರೆ.
ಹೌದಾ?
ಹೌದು.
ಗೈಸ್, ಈಗ ನಾನು ಮತ್ತು ಬೊಮ್ಮೇಶಣ್ಣ ಇಲ್ಲಿ ಪಂಚಾಯತಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರದ್ದೇನೋ ಒಂದು ಸ್ವಲ್ಪ ಕೆಲಸ ಐತಂತೆ, ಸೈನ್ ಹಾಕ್ಸ್ಬೇಕು ಒಂದು ಫಾರಮ್ಗೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಬಂದ್ವಿ ಪಂಚಾಯತಿ ಹತ್ರ, ಈಗ ಮುಗಿಸ್ಕೊಂಡು ಕೆಲಸನ ಹೋಗ್ಬೇಕು. ಗೈಸ್ ಬಂದದಕ್ಕೂ ಒಂದು ಕೆಲಸ ಆಯಿತು, ಹೋಗ್ತಾ ಇದ್ದೀವಿ ಈಗ ಬೊಮ್ಮೇಶಣ್ಣ ನಾನಿಬ್ರು ಊರಿಗೆ. ಗೈಸ್, ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಅಡುಗೆ ಮಾಡ್ತವ್ರೆ. ಇವತ್ತು ಅರ್ಜುನ್ ಅವ್ರ ಮನೆಯವ್ರದ್ದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿರೋದು.
ಎಲ್ಲ ಊಟಕ್ಕೆ ಬನ್ನಿ.
ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಊಟನೇ ಮುಗ್ದೋಗಿರುತ್ತೆ.
ಈ ಕಡೆ ಮಾಡಿದ್ವಿ ಊಟ ಇವತ್ತೊಂದೇ ದಿನ ನಡೆಯಲ್ಲ ಕಣಪ್ಪ, ಇನ್ನೂ ನಮ್ಮದು ಮುಗ್ದೋಗ್ಬೋದು, ಇನ್ನೂ 15 ದಿನ ನಡೀತದಲ್ಲ, ಅಲ್ಲಿವರೆಗೂ ಎಲ್ಲ ಬನ್ನಿ ಅಂತ ಹೇಳು.
ನಿಮ್ದು ಮುಗ್ದೋಗಿರುತ್ತೆ ಅಂತ ಹೇಳ್ತಿರೋದು ನಾನು. 15 ದಿನದವರೆಗೆ ಬರ್ತಾರೆ ಬರುವಂಥವ್ರು, ಅಕ್ಕಪಕ್ಕದಲ್ಲಿರೋರು.
ಹ್ಮ್ ಹಾ ಹಾ
ಅದ್ರ ಬಗ್ಗೆ ಹೇಳ್ಬೇಡ, ನಾನು ಅವತ್ತೇ ಹಾಕಿದ್ದೀನಿ.
ಓ, ಇವತ್ ನಾವು ಮಾಡ್ತಾ ಇರ್ಬೋದು ಕಣಯ್ಯ.
48 ದಿನ ನಡೀತದೆ, 48 ದಿನ 25ನೇ ತಾರೀಕು ಅಂತ ನಡೀತೆ ಅಂತ ಅವತ್ತೇ ಹೇಳಿದ್ದೀನಿ ನಾನು.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಇವತ್ ನಾವು ಮಾಡ್ತಿರ್ಬೋದು, ನಾಳೆ ನಾವು ಊಟ ಮಾಡಕ್ ಬರಲ್ವಾ ಹೇಳು.
ಬರ್ತೀಯಪ್ಪ, ಬರಲ್ಲ ಅಂತ ಅನ್ನ
ಮತ್ತೆ ಮಾಡ್ತಾವ್ರೆ ನೋಡಲಿ. ನಮ್ ಬಾತನ್ ತೆಗಿಯ, ಬಾತನ ಬಾತು ಸ್ಮೈಲ್ ಕೊಡ.
ಮಾಡ್ತಾವ್ರೆ.
ಹಾ ಕೊಟ್ಟ. ಈ ಕಡೆಯಿಂದೆಲ್ಲ ನೋಡಿಲ್ಲಿ
ಈ ಮನ್ಮಥ ಇವನೇ ಬರ್ತಾನೆ ಕಣೆ ಎತ್ತಾಗೋದ್ರು.
ಹೆಂಗಿದಾನ ಅಣ್ಣ? ಕೈ ಕೊಡ. ಹಾ ಹುಳು ಬಾವಮ್ಮ ಒಂದ್ ನಿಮಿಷ ಬಂದಿಲ್ಲ ಕೀರ್ತಿ.
ಗೈಸ್, ಮುದ್ದೆಗೆ ಹಸಿಟ್ಟು ಹಾಕ್ತಾ ಇದ್ದಾರೆ.
ಗೊತ್ತಾಗೋದು ಅದು ವೈಟು ಇದು ವೈಟು.
ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಹೋಬಳಿ, ಕೊಡಗಳಿ ಪಂಚಾಯತಿ, ಮಾದಗಳಿ ಗ್ರಾಮದಲ್ಲಿ ರಘು ಅನ್ನುವನು ಇಟ್ಟು ಓಡಿಸೋದ್ರಲ್ಲಿ ಶೂರ ಏನ್ ಮಾಡೋರು. ಯಾರು ಸರಿಯೇ ಈ ನಂಬರ್ ಕಾಲ್ ಮಾಡಿ ಬಂದು ಇಟ್ಟು ಮಾಡ್ಕೊಡಕ್ ರೆಡಿ ಅವನೇ.
ಸಾಧ್ಯ.
ಮುಂದೆ ಕೈ ಇಟ್ಟು ಸುಡುತ್ತಾ ಹಂಗ ಹಚ್ಕೋಬೇಕು ನೀನು. ಇಲ್ಲೇ ಕೈ ಹಚ್ಕೊಬಿಡು ಒಂದ್ಸರಿ ಹಿಂಗ.
ಇದೆ ಎಣ್ಣೆ ಏನದು?
ಅರ್ಜು.
ಅಲ್ಲಿ ಅದನ್ನು ವಿಡಿಯೋ ಮಾಡ್ತಾ.
ಯಾವ ತರ ಮುದ್ದೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬಾ. ನಾನಲ್ಲ ಅಣ್ಣ, ನಮ್ ದೊಡ್ಡಪ್ಪ.
ಸಿಹಳಿಗೆ ಬಂದೀವಿ, ಕಾಯಿ ಮತ್ತೆ ಕಡಲೆ ಮಸಾಲೆ ಎಲ್ಲ ನಾಡ್ಸ್ಕೊಂಡು ಹೋಗೋಕೆ.
ದಿನ ದಿನ ಅಣ್ಣ.
ಹಿಂಗೆ ಮಾಡ್ತಾವನ.
ಯೂಟ್ಯೂಬ್ ಅದ ಒಂದು ಅತ್ತಿಗೆ ಮಾಡ್ತಾವನೆ.
ಮಾಡಪ್ಪ, ಕಾಯಿ ಪಾಯಿ ಹಾಸೋದೆಲ್ಲ ಮಾಡುವ ನಡಿ.
ಅಣ್ಣ.
ಕೆಳಕ್ಕೆ.
ಕಾಯಿ.
ನಡಿ ನಡಿ ನಡಿ, ಎತ್ ಕೊಳ ಎತ್ಕೊಬಲ್ಲ ಬಕೆಟ.
ಬೆಲ್ಲ ಎಲ್ಲ ಮಾಡ್ಕವೆ.
ಅಣ್ಣ, ಈ ಶುಂಠಿ.
ಆಡ್ಸೋದೆಲ್ಲ ಮಾಡುವ ಒಂದೇ ಸಲ ಗೊತ್ತಾಯ್ತಲ್ಲ ಎಲ್ಕೋ ಇಟ್ಟಾಗ.
ಊಟ ಊಟ ಅಣ್ಣ ನಂಬರ್ ತಕ ಹಾಕ್ಬಿಡ.
ಇದು ಹೊಲ್ಗಿಯ, ಶುಂಠಿನೂ ಹೊಲ್ಗಿಯ?
ಹಾ, ಪೂರ್ತಿ ಎಲ್ಲ ಅಲ್ಲಿ.
ಒಟ್ಟಿಗೆ ಸಪ್ರೇಟು.
ಸಪ್ರೇಟು. ಅವ್ರು ಗೊತ್ತಿರೋ ದಿನ ಆಡ್ಸೋದು.
ನಿನ್ಗೆ ಹೇಳ್ತಿರೋದು.
ಆಯ್ತಣ್ಣ. ಏನು ಕಳೆ ಎತ್ಕೊಂಬಿಡೋಣ. ಇವು ಅವಲೇ ಓದ್ ತಿನ್ನು ಕೆಲಂಗ್ ಹೋರವೆ.
ಏ, ಅಲ್ಲೇ ಓಪನ್ ಆಗಿತ್ ಕಣ್ ಮನೆ.
ಓಪನ್ ಆಗಿದ್ದು ಬೆಂಟಿದ್ರು.
ಏ, ಓಪನ್ ಆಗಿತ್ತು.
ಓಪನ್ ಆಗಿತ್ತು.
ಓಪನ್ ಆಗಿತ್ ಕಲ.
ಅಬೋಸ್ ಎತ್ಕೋ ಬಾ.
ಅರ್ಜುನ ದೊಡ್ಡ
ಕಾಯಿ ಮುರಿರಿ.
ಅಣ್ಣ, ಈ ಬೋಸ್ ಎತ್ಕಣ.
ಹ್ಞೂ, ಎತ್ಕೋ, ಏನಿಲ್ಲ.
ತೊಳಿಬೇಕಾಯ್ತು ಸಿ.
ಏನಿಲ್ಲ, ಸೀಟ್ ಹಾಕೊಂಡ್ ಬಿಡ್ಬೋದು.
ರಾಗಿ ಇದ್ದದೆ ಕಣ.
ಓದ್ಬಿಡು ಕೇಳಕ.
ಒದ್ರು ಬಿಟ್ಟನಿ ಧೂಳದೆ ಅಂತ.
ವಾ ನೀರ ಆಚೆ ಹಾಕ್ರಪ್ಪ.
ಸಾಕು ಸಾಕು ಬಿಡು, ಅಲ್ಲಿ ಒಳಗೆ.
ಇಲ್ಲ ಇಲ್ಲಪ್ಪ ಇಲ್ಲಪ್ಪ.
ಹೋಣ.
ಕೊಯ್ದು ಆಚೆ ಕಡೆ ಹಾಕೋದು. ಶುಂಠಿ ಎತ್ಕೊಡು ಇವನೇ.
ಶುಂಠಿ ಎತ್ಕೊಳ್ಳ.
ಶುಂಠಿ ಎತ್ಕೊಡು. ಆ ಕಳ್ಳನ ಬಿಚ್ಕರಿ ಕಳ್ಳೆ ಅವೆಲ್ಲ.
ಬಿಸ್ಲ ಅದು ಯಾಕೆ ಕಿತ್ತೆ ಅದ? ಆಮೇಲೆ ಕಿಲ್ಬೇಕಾದ್ರೆ ಇದು ಮಾಡಿದ್ರೆ ಇದಾದ್ರೆ ಏನು ಮಾಡೆ?
ತಗೋಬಾ ನೀನು.
ತಗೋಲ್ಲ ರಾಜು.
ಬಂದೇ ಬಂದೇ.
ಬಿಡ್ತೀನಿ ಮಾತಾಡ್ತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯ್ತು, ಈಗ ಕಾಯಿ ಹಾಕ್ತಿದೀವಿ.
ಇನ್ನೊಂದು ಬಕೆಟ್.
ಅಣ್ಣ ಕಳ್ಳನ ಕಣ.
ಇಲ್ಲ, ಅವ್ರು ಎತ್ಕ ಹಾಕತ್ತಾರ. ಈ ಕವರ್ನ ಓಪನ್ ಮಾಡಲ್ಲ ಬೇಡ. ಗೈಸ್, ಎಲ್ಲ ಆಯ್ತು, ಹೊರಟ್ವಿ ಈಗ.
ಹತ್ತು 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 ಹತ್ಬೇಕು. ಹಂಗೆ ಡೋರ್ ಹಾಕ್ಬಿಡ್ರಿ ಕೀರ್ತಿ, ಡೋರ್ ಹಾಕ್ಬಿಡು.
ಹತ್ಲಾ? ಏಯ್, ಹತ್ತ ಮುಂದೆ ಮೆಕ್ಕ. ಕೈ ಎತ್ಲಾ, ಎತ್ಲ ಕೈಯ. ಗೈಸ್, ಅಡುಗೆ ಎಲ್ಲ ರೆಡಿ ಆಗೈತೆ. ಈಗ ಎಲ್ಲ ಭಕ್ತಾದಿಗಳು ಊಟ ಕೂತವ್ರೆ. ನಮ್ ಶ್ರೀವೈಲಿ ಖಾಲಿಯಾಗಿ ನಿಂತವನೆ. ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye guys.